ಅಣ್ಣ ಅಣ್ಣ.
ಹಾ ಹೇಳ್ತಮ್ಮ, ಏನಾತು?
ಬಾ ಇಲ್ಲ, ನನ್ನ ಕೆಲಸ ಐತೆ, ಹೋಗಿ ಬರ ಅಂದ್ರೆ ನಾನು. ಅಲ್ಲಿ ಮಗಳನ್ನ ಕರ್ಲ್ಯಾಕ ಕಳಿಸಿ ಕಾರ್ ಅನ್ಬೇಕಲ್ಲ ಅವ್ರಿಗೆ.
ಯಾರಿಗೆ ತಮ್ಮ ಅವ್ರಿಗೆ ಹೇಳಿನ, ಅವ್ರಿಗೇನು ಕಾರ್ ಗಾಡಿನ ಹೋಯ್ತು ಹೇಳಿನಿ.
ಆ ಹುಚ್ಚುಳ ಮಕ್ಳು ಟ್ಯಾಕ್ಟರ್ ಹೋದಾರ, ಮಗಳನ್ನ ಹೆಂಗ್ ತರ್ತಾರ ನೋಡವ್ರ.
ಹೀರೋ ಬಾ ಸುಮ್ಮನೆ ಕಳ್ದಾರ ಅವ್ರು, ಏನು ಹೇಳೋದು?
ಕಾರ್ ಗಾಡಿ ಹೋದ್ರ ದೌಡ್ ಬರ್ತಿದ್ರಲ್ಲ.
ಕಾರ್ ಗಾಡಿ ಹೋದ ಟ್ಯಾಕ್ಟರ್ ತೊಗೊಂಡ ಹುಡುಗಿನ ಏನು ಮಾಡ್ಕೊಂಡ್ ಬರ್ತಾವ ನೋಡು.
ಏನೇನ್ ಮಾಡ್ತಾರೆ ಏನೇನಿಲ್ಲ. ನೀನು ನಂದು ಒಂದು ಕೆಲಸ ಐತೆ.
ಹ್ಞೂ
ಮೊನ್ನೆ ಹೊಲ ನ್ಯಾಯದಾಗ ಬಿದ್ದೈತ್ಲೆ ಅದ.
ಆಯ್ತು ಹಂಗಾರೆ ಹೋಗಿ ಬನ್ನಿ.
ಅಲ್ಲಿ ಕೋರ್ಟಿಗೆ ಹೋಗಿ ಬರ್ಬೇಕು ನಾನು.
ಹ್ಞೂ
ನನ್ನ ಕೆಲಸ ಐತಿ, ಅವ್ರು ಯಾವಾಗ ಬರ್ತಾರ ನೋಡಿ ಅಂತ. ಹುಷಾರಿರ್ತ ಬಾ ನೀನು ಒಟ್ಟ.
ಆ ಥರ ಅವ್ರು ನೋಡಿ, ಅವ್ರು ಮೊದಲ ಕಡೆ ಮಗಳನ್ನ ಕೊಟ್ಟು ಕಳಿಸು, ಅವ್ರು ಏನೇನು ಮಾಡತ್ತಾರ ನೋಡು.
ನನಗೆ ಭೇಟಿ ಆದ್ರೆ ಕಳಿಸ್ತನು.
ಹ್ಞೂ
ನೀ ಒಟ್ಟು ವಿಚಾರಿಸು ಅವ್ರನ್ನ ಚಂದಂಗೆ.
ಆತ ಹೋಯ್ ಬಾ.
ಅವ್ರ ಈ ಕಡೆ ಒಟ್ಟು ಇದು ಇಡ.
ಆತ ಹೋಯ್ ಬಾ.
ಅವ್ರ್ ಸುಳಿ ಮಕ್ಳದಾರ ಅವ್ರು ಕಲ್ಯ ಅದು.
ಏ ಸುಮ್ ಇಳಿಯೋ ಮಂಗ್ಯಾನಂತವನ. ಇವ್ ಯಾವ ಗಿಡ್ಡ ಊದಿನ ಕಡ್ಡಿ ಅಂತವ. ಏ ಬಿತ್ತು ಯಪ್ಪ ಗೌಡ್ತಾರ, ಅಂತದ್ ಕರ್ಕೊಂಡ್ ಬಂದಿರಿ.
ಬರಬ್ಬರಿ ಆತ, ಬರಬ್ಬರಿ ಆತ, ಬರಬ್ಬರಿ ಆತ.
ಚಾಯ್ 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 ಟುಚಕ್ ಟುಚಕ್ ಟುಚಕ್. ಏ ಟುಚಕ್ ಟುಚಕ್ ಬರ್ರಿ ಗೌಡ್ತಾರ ಬರ್ರಿ.
ಪಿನಿಂಗ್ ಬಿನಿಂಗ್ ಟಿಶ್ಯ, ಪಿನಿಂಗ್ ಬಿನಿಂಗ್ ಟಿಶ್ಯ.
ಟೀಯ ಮೀಯ ಟಿಶ್ಯ ಟಿಚಕ ಪಚಕ ಟೀಯ.
ಬ್ಯಾಗ್ ತಗೋ ನೀನು, ನಡಿ.
ತೊಗೊಂಬರ್ಲಿ ಮತ್ತೆ, ತೊಗೊಂಬರ್ಲಿ. ಎಲ್ಲಿ ಹಿಡ್ಕೊಂಬಂದಾರ ಗೌಡ್ತಾರ? ಇದು ಎಲ್ಲಿ ಹಿಡ್ಕೊಂಬಂದ್ರಿ?
ಅಲ್ಲಿಂದ ತಂದೈತ್ರಿ ಇದು.
ಹಂಗ್ಯಾಕೆ ಮಾಡ್ತಾನ ನಾಯಿಗೈತೆ ಮತ್ತೆ.
ಅವನಿಗೆ ಇಲ್ಲಿಂದ ಭಾಷೆ ಬರಂಗಿಲ್ರಿ, ಅವ ಹಂಗೆ ಮಾಡ್ತಾನ್ರಿ.
ಏ ಮಲ್ಯ, ನೀನು ಅದ್ರ ಜೋಡಿ ಕೂಡಿ ಹಂಗಾಕಿಲ್ಲ. ಇವನ್ ಮೂತಿ ಹೆಂಗೆ ಕಾಣ್ತೈತಿ ಗೊತ್ತೇನ?
ಏನು ಸೇಮ್ ಕೊಬ್ಬರಿ ಪಟ್ಟಿ ಆಗೈತು. ಏತ್ ನೋಡು, ಇದಕ್ಕೆ ಏನ್ ಬೇದ್ರ ಗೊತ್ತಾಗೋದಿಲ್ಲ.
ಈ ಮಗನ ಮಾರಿ ಕೊಬ್ಬರಿ ಪಾಟಿ, ಇವ್ರ ಅವ್ವ ತಿಂದಾಳ ಶೇಂಗಾ ಸ್ವಾಟಿ, ಇವ್ರ ಆಯ್ದು ಬಂದೈತಿ ಟುಪ್ಪರ್ ಹೊಟ್ಟಿ.
ಈ ಮಗನ ಜೋಡಿ ಕೂಡಿದ್ರೆ ನೀ ಕೆಟ್ಟಿ.
ನಾ ಕೆಟ್ಟಿ ಹಿಂಗ ಮಾಡ್ಯ ನೀವು ನನ್ನ. ಹ
ಏ ಮುಂದಿನ ಬೇಡ.
ಬರ್ರಿ ಬರ್ರಿ. ಏ ಸಾವ್ಕಾರ ಬಂದಾರ, ಸಾವ್ಕಾರ ಹೋದ್ರನ.
ಒದರ್ಲ ಸಾವ್ಕಾರನ.
ನಡ್ರಿ ಗೌಡ್ತ.
ಹಾ.
ಏಯ್ ನಾಯಿ ಅಂತದ ಇದು ಯಾವ್ದ್ಲಿ ಅಮೇರಿಕ ನಾಯಿ? ಹಾಚೆ ಓ ಹಾಚೆ ಹಚ್ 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 ಹಚ್. ಗೌಡ್ ತರ ಇದಕ್ಕೆ ಏನ್ರಿ ಬರೀ ನಾಯಿಗತೆ ಬಗಳ್ತೈತೆ. ಹೆಂಗಾಗ್ಯಾನ ನೋಡು, ಜೋಕರ್ ಆಗ್ಯಾನ ಮಗ, ಜೋಕರ್. ಏ ಮಂಗ್ಯಾನ ಮಗನ, ನೀನು ಟುಚ್ಚಕ್ ಮಾಡಿ ನೀ ಎಲ್ಲಿ ಹೊಂಟಿ? ಗೌಡ್ತಾರ ನಾ ಕರಿತೀನಿ. ಗಪ್ ಗಪ್. ಗೌಡ್ರ ಗೌಡ್ರ, ಅವರು ಬಂದಾರು, ಅವರು ಬಂದಾರು, ಅವರು ಬಂದಾರು. ಗೌಡ್ರ ಬರ್ರಿ ಬರ್ರಿ ಬರ್ರಿ, ಅವರು ಬಂದಾರು.
ಗೌಡ್ರ ಅವರ್ ಬಂದಾರ ಬರ್ರಿ.
ನೀ ಏನು ಹೇಳ್ತಿ ಮಗನ? ನಾ ಹೇಳಕತ್ತೇನಿಲ್ಲ, ನಾ ಹೇಳಕತ್ತೇನಿಲ್ಲ.
ಎಲ್ಲದಕ್ಕೂ ಇರ್ಲತ್ತೇನ.
ಗೌಡ್ರ ಬರ್ರಿ. ಹಾ ಗೌಡ್ರ ಬರ್ರಿ, ಅವ್ವಾರ ಬಂದಾರ ಗೌಡ್ರ. ಅವ್ವಾರ.
ಗೌಡ್ರ, ಅವ್ರನ್ನ ಕರ್ಕೊಂಬಂದೆ ನೋಡ್ರಿ.
ನಾ ಕರ್ಕೊಂಬನ್ರಿ ಗೌಡ್ರ.
ನಾ ಕರ್ಕೊಂಬಂದ್ರಿ ಗೌಡ್ರ.
ನಾನೇ ಕರ್ಕೊಂಬಂದಿದ್ರಿ.
ನನ್ನ ಮಗಳನ್ನ ಎದ್ರಾ ಕರ್ಕೊಂಬಂದ್ರು? ಓ, ಕಾರ್ ಗಾಡಿ ಒಯ್ಯದು ಅಂದಿನ್ ನಿಮಗ.
ಟ್ರ್ಯಾಕ್ಟರ್ ಅದು ಇಲ್ರಿ ಗೌಡ್ರ, ಅದು ಏನಾಕೈತಿ ಅಂದ್ರೆ ರೀ, ಟ್ರ್ಯಾಕ್ಟರ್ದಾಗ ಗಾಳಿ ಆಡ್ತೈತ್ರಿ, ಕಾರ್ನಾಗ ಎಲ್ಲ ಏಸಿ ಗ್ಲಾಸ್ ಏರಿ ಪ್ಯಾಕ್ ಆಗಿಬಿಡ್ತೈತ್ರಿ.
ಏನು
ಈ ಮಗನ
ಹೊಲ ಅದು ಎಲ್ಲ ತೋರಿಸ್ಬೇಕಾಕಿತ್ರಿ ಗೌಡ್ತಾರಿಗೆ, ಅದಕ್ಕಾಗಿ
ಹಾ ಮತ್ತೆ ನಮ್ಮ
ಅಲ್ರೋ, ಕಾರ್ ಗಾಡಿ ಒಯ್ಯತ್ ಹೇಳಿನ ಇಲ್ಲ ನಿಮಗ? ಕಾರ್ ಗಾಡಿ ಒಯ್ಯ ಅಂದ್ರೆ ಮಕ್ಕಳ ಯಾಕ ಅದನ್ನು ಮೋಡ್ಕ ಟ್ರ್ಯಾಕ್ಟರ್ ತೊಗೊಂಡ್ ಹೋಗಿರಿ?
ಕಾರ್ ಗಾಡಿ ರೀ ಮೋಡ್ಕಾಲ್ರಿ ಗೌಡ್ರ, ಮಾನ್ಯ ತಂದಿರಿ ಹೊಸಾದ್ರಿ ಅಪ್ಪ ಅದ ಮೋಡ್ಕಾದ ಗ್ಯಾರೇಜ್ ಬಿಟ್ಟಿವ್ರಿ.
ನನ್ನ ಮಗಳ ಪಾರ್ಯಾಣದ ಸಾಲಿ ಕಲಿತಾಳ, ಅಲ್ಲಿಂದ ಬರ್ಬೇಕಾದ್ರೆ ಟ್ರ್ಯಾಕ್ಟರ್ ತಗೊಂಬಂದ್ರೆ ಏನಾಕೈತಿ?
ಹ್ಞೂನ್ರಿ,
ಗೌಡರಿಂದ ಕಿಮ್ಮತ್ ಅನ್ನೋದು ಕೊಡ್ತೈತಿ ನಿಮ್ಮ ಕಡೆ ನಿಮಗ?
ಏ ಮಂಗ್ಯಾನ ಮಗನ ಸುಮ್ಮನೆ ನಿಂದ್ರಲ್ಲ, ನಾ ಎಲ್ಲ ಹೇಳ್ತೇನೆ
ಇವಂಗ್ ಹೇಳಿನ್ರಿ.
ಏನ್ ಹೇಳ್ತಿರು?
ಗೌಡ್ರ, ನಾ ಹೇಳ್ತೇನೆ ಕೇಳ್ರಿ. ನಾವು ಕಾರ್ ಗಾಡಿಯಾಗ ಹೋದಿವಿ ಅಂದ್ರೆ ಅದಕ್ಕೆ ಕೂಲಿಂಗ್ ಗ್ಲಾಸ್ ಇರ್ತೈತ್ರಿ. ಬಬ್ಲೇಶ್ವರದಿಂದ ಸೀಮಿತ ಅವ್ರ ಗಪ್ರಿ ಗೌಡ್ರ.
ಗಪ್ರ ಮಕ್ಕಳ್ರಿ ಒಟ್ಟು ನನ್ನ ಮಗಳನ್ನ ಓದ ಮನ್ಯಾಗ ಕುಂಡ್ರಸನ್ ಮೊದಲು ನನ್ನ ಮಗಳ ಅಲ್ಲಿ ದನದ ಬಂದೈತಿ, ನೀವು ಕೆಟ್ಟ ದಡಿಕ್ಯಾಗ ಅವನು ಕರ್ಕೊಂಬಂದಿರಿ. ತಂಗಿ ಆರಾಮದಿಲ್ಲ ತಂಗಿ?
ಹ್ಞೂ, ಆರಾಮದೀನಿ.
ಈ ಹೂತ ನನ್ನ ಮಕ್ಕಳು ಏನಾರ ಕರ್ಕೊಂಡ್ ಬಂದಾರ ನಿನ್ನ?
ಏ ಟುಚ್ಚಕ ಕರೆ
ಇಲ್ರಿ, ಹಂಗೇನ್.
ಒಂಡಿ ಬಾರ್ಗ್ರಿ ಸಂಡೆ ಸಂಡು ಬಿಡ್ರಿ.
ಏನ್ ಸರಿಲ್ಲ ಆರಾಮದಿಲ್ಲ? ನೀ ರೆಸ್ಟ್ ಮಾಡ್ತಂಗಿ, ಆ ಮಕ್ಕಳ ಜೋಡಿ ಒಂದ್ ಸ್ವಲ್ಪ ಮಾತಾಡ್ತಾನ.
ಏ ಮಲ್ಯ ಹ್ಞೂ ಎತ್ತು ಓದ್ ಹೋಗಿಲ್ಲ ಅಂಜಾಳದಾಗ.
ಇದು ಬ್ಯಾರೆ ಐತಿ ಇದ್ರದ್ದು, ಇದ್ರ ಪಿಕ್ಚರ್.
ಏ ನಿಮಗೆ ಒಂದ್ ಸ್ವಲ್ಪ ಮನೆ ನಾ ಹೇಳಿದ್ದು ಒಂದ್ ಸ್ವಲ್ಪ ನಿಮ್ಗೆ ಅರಿವು ಐತೇನ್ ಮಕ್ಕಳೇ? ಹಾ ಏಯ್ ಯಾರ ಏ
ಏ ಏ ಇವಂಗ ಎಲ್ಲ ಯಾ ಯಾ ಹ್ಞೂ ಯಾ ಹ್ಞೂ. ಗೌಡ್ರ ಗೌಡ್ತಾರ ಜೋಡಿ ಬಂದಾನ್ರಿ ಅವ್ರ ದೋಸ್ತ ಹತ್ರಿ.
ಅಲ್ಲ ಅವನು ಹೇಳಾರ್ದ ಮನ್ಯಾಗ ಹೋಗಿ.
ಕುಂಡ್ರಸವ್ ಕುಂಡ್ರಸವ್ ನಾಯಿ, ಹಾ ನಾಯಿ ಅಂತವ್ ನಾಯಿ ಅಂತೆಲ್ಲ ಕುಂಡಿರ್ತಾನ ಕರೆಕ್ಟ್. ಹಾ
This is the bow bow
ಏಯ್
this is ಬಹು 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 biryani.
bow bow.
This is what is want can ಕ್ಯಾವ್ what your what is ಸೋನೇಸ್ ಗಾಡಿ ಬಾಬುರಾಯ್ ಮಾದಿ this is ಗಾಡಿ what want.
ಏ ಇವನ್ ಯಾರು ಕರ್ಕೊಂಬಂದ್ರಿ?
ಅಪಾರ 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 ನಾ ಎಲ್ಲ ಹೇಳ್ತೇನೆ ಕೇಳ್ರಿ, ನಾ ಎಲ್ಲ ತಿಳಿಸಿ ಹೇಳ್ತೇನೆ.
ಹೇಳಾರ್ದ ಮನ್ಯಾಗ ಏಕ ಡೈರೆಕ್ಟ್.
ಈ ಮಂಗ್ಯಾನ ಮಗನ ಗೌಡ್ತಾರು ಜೋಡ್ ಕರ್ಕೊಂಬಂದಾರಿ. ಅಮೇರಿಕದಿಂದ ವಿಮಾನದಾಗ ಪಂಚರ್ ಆಗಿತ್ತದ್ರಿ ಗಾಡಿ, ಅಲ್ಲಿ ಜೋಡಿಲ್ಲ ಹತ್ರ ಕರ್ಕೊಂಬಂದಾರಿ. ನಿಮ್ಗೆ ಇನ್ನೊಂದು ಹೇಳ್ತೇನೆ ಗೌಡ್ರ, ಅದು ಏನಾತಂದ್ರೆ ರೀ, ಕಾರ್ ಒಯ್ಯವ್ರಿ ನಾವು, ನಮ್ಗೆ ಎಲ್ಲ ಕಡೆ ಪ್ಯಾಕ್ ಆತನ ಕಾರ್ ಹೊಡ್ಯಾಕ ಬರಂಗಿಲ್ಲ ರೀ ಒಂದ್ರಿ. ಎರಡನೇದ್ರಿ ಗೌಡ್ರ, ಕಾರ್ ಗಾಡಿ ಹೋದಿವಿ ಅಂದ್ರೆ ಬಬ್ಲೇಶ್ವರದಾಗ ಬಸ್ ಸ್ಟ್ಯಾಂಡಿಂದ ಸೀಮಿತವರಾಗ ಇಳಿದು ನಿಮ್ಮ ಹೊಲಕ್ಕೆ ಬರ್ಬೇಕಾದ್ರೆ ಇಡೀ ಪಿಕ್ಚರ್ ಎಲ್ಲ ಕಾಣ್ತೈತ್ರಿ. ಕಾರ್ನಾಗ ಬಂದಿವ್ರು ಕಾಣಂಗಿಲ್ಲ ರೀ.
ಲೇ ನಿಮಗೊಂದು ಸ್ವಲ್ಪ ಬುದ್ಧಿ ಐತು, ತಲೆಯಾಗೆ ಸೆಗಣಿ ಐತು.
ಅದಕ್ಕೆ ಟ್ಯಾಕ್ಟ್ರ್ ಹೋಗ್ತೀನಿ.
ಗೌಡ್ರ
ಅಲ್ರು ಮನಿ ಮುಂದ 25 ಲಕ್ಷ ರೂಪಾಯಿ ಕಾರ್ ಐತಿ ಮಕ್ಕಳ್ರೆ, ಕಾರ್ ಒಯ್ಲಕ್ಕೆ ಏನಾಗೈತ್ರು ನಿಮಗ? ಅಂತ ನನ್ನ ಮಗಳ ಪಾರಾಯಣದಾಗ ಸಾಲಿ ಕಲಿತ ಬರ್ಬೇಕಾದ್ರೆ ಈಗ ಇಂಥ ಟ್ಯಾಕ್ಟರ್ದಾಗ ಕರ್ಕೊಂಬರ್ತೀರಿ.
ಗೌಡ್ರ
ಏ
ಮಲ್ಯ ಪಡ್ಕೊಂಡ್ ನಿನಗ
ಏ ಕಲ್ಯ ಮಲ್ಯ ನೀವು ಏನ್ ನಿಮಗೆ ಒಂದ್ ಸ್ವಲ್ಪ ಅರಿವು ಐತೆ ಮಕ್ಕಳ್ರೆ?
ಅವನ ಗೌಡ್ರ ಮುಂದೆ ಬರೋಣ, ಹೆಸರು ಮರಿತಿಲ್ಲ ಮಗನ, ನಿನ್ನ ಹೆಸರು ಮಲ್ಯ ಐತಿ, ನನ್ನ ಹೆಸರು ಕಲ್ಯ ಐತಿ ಹೇಳ ಮಗನ.
ಅಲ್ಲೋ ಮತ್
ಗೌಡ್ರ ಮುಂದೆ ಹೆಂಗ
ಗೌಡ್ರ
ಹೋಗಿ ಹೋಗಿ ಅಂತ ಜೂಕರ್ ನನ್ನ ಮಗನ ಅವ್ನ್ ಕರ್ಕೊಂಬಂದಿರಿ, ಅವನ್ ಡೈರೆಕ್ಟ್ ಒಳಗೆ.
ಯಪ್ಪ ನಾ ತಂದಿಲ್ರಿ, ನಂಬದ ಅಲ್ರಿ ಅದ್ರಿ, ಅವ್ವಾರ್ರಿ
ನಾವು ತಂದಿಲ್ರಿ, ಗೌಡ್ತಾರ ಕರ್ಕೊಂಬಂದಾರ್ರಿ.
ಏ ಕಲ್ಯ ಮಲ್ಯ ನಿಮ್ಮ ಅವನ್
ಗೌಡ್ರ.
ಗೌಡ್ರ ಮುಂದೆ ನನ್ ಬರ್ರಿ, ನಾವೇನು ಮಾಡಿಲ್ರಿ, ಎಲ್ಲ ಅವರು ಬಂದಾರ್ರಿ,
ಬ್ಯಾಡ್ರಿ,
ಯಾರು ಬಂದಾರ?
ನಾ ಏನು
ಗೌಡ್ತಾರ ಕರ್ಕೊಂಬಂದಾರ.
ಏ ಕಲ್ಯ ಗೌಡ್ತಾರ ನಮ್ಮನ್ ಕರ್ಕೊಂಡ್ ಬಂದಿಲ್ಲ ಮಗನ, ನಾವ್ ಗೌಡ್ತಾರನ್ ಕರ್ಕೊಂಡ್ ಬಂದೇವ.
ಯಪ್ಪ ನಿನ್ನ ಅವ್ನು ಮಂಗ್ಯಾನ ಮಗನ, ನೀ ಎದ್ರಾಗ್ರಿ ಸಿಗಿಸಿ ನಾನು ಕೊಲ್ಬೇಡ ಸುಮ್ಕೊಂಡ್ರೆ ಬಾರನ ಬಾರಿಗಳ ನಮ್ಮ ಮುತ್ಯಾನ ಮುತ್ಯಾನ ಕಾಲಿ ಮನ್ಯಾಗ ದುಡ್ಕೋತ ಬಂದನ. ಈಗ ಒಂದಿನ ಏನಿಲ್ರಿ ನಿಮ್ಮಿಂದ್ರೆ ಗೌಡ್ತಾರ ಪಾಕೆಟ್ ರೀ.
ಏ ಮಕ್ಕಳ್ರೆ, ಏನ್ ಮಾತಾಡ್ತೀರಿ ಹಂಗ? ಗದ್ದ ಮುಚ್ಚಿ. ಹ, ಪಾಕಿಟ್ ಮುಚ್ಚೈತ್ರಿ ಆ ಮಕ್ಕಳ್ರೆ?
ಹ್ಞೂ ಇದು ರೀ ಮಲ್ಯ ಏನದಾನ ಗೊತ್ತಾನ್ರಿ, ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಗೌಡ್ತಿದ್ ನಾ ಹಿಡ್ಕೊಳತಾನ್ರಿ.
ಏನವ
ಬ್ಯಾಗ್ ರೀ, ಬ್ಯಾಗ್ ಎಡಕಿಂದ ಬ್ಯಾಗ್ ನಾ ಹಿಡಿತನು, ಬಲಕಿನ ಬ್ಯಾಗ್ ನೀ ಹಿಡಿಯತಾನ್ರಿ.
ಅಲ್ಲೋ ನೀನು
ಮತ್ ಮೊದ್ಲ ಹೇಳಿದ್ನ್ರಿಲ್ಲ ಗೌಡ್ರ, ಹೋಗಾಗ ನಾ ಗೌಡ್ತಾರು ಇಬ್ರು ಒಂದೊಂದ್ ಹಿಡ್ಕೊಂಡ್ ಬರ್ತೀವ್ರಿ ಅಂತ ಹೇಳ್ರಿ.
ಚಲೋ ಕಳಿಸಿದಂಗ ಆತಪ್ಪ ನಿಮ್ಮನ್ನ.
ಇದು ಅದಕ್ಕೆ ರೀ, ಇದು ನೋಡ್ರಿ ಕೈ ಚೀಲ ತಂದಾರ್ರಿ ಅವ್ರ
ಅಲ್ರು ಒಲೇ ಒಬ್ಬರ ಹಂಗ ಹಿಂಗ ಏನ್ ಮಾತಾಡ್ತಿರು?
ಗೌಡ್ರ. ನೀವು ಕೊಳ ಹಾಕೋದ್ರಿ,
ಹಾಕ್ರಿಲ್ಲ
ಅಲ್ಲ
ಅವ್ವಾರ್ದು ಕೊಡ್ರಿ.
ಅವ್ವಾರ ಕೊಡ್ರಿ.
ಕೊಡ್ಬೇಕಿಲ್ಲ ಅವ್ರದ್ದು ಅವ್ರ ಕೈಯಾಗ.
ಹ್ಞೂ
ಹ್ಞೂ ಕೊಡ್ರಿಲ್ಲ, ಅವ್ರಿಗೆ ವಾಜ್ಯ ಆಕೈತಿ ಅಂದ್ರಿ, ಅದಕ್ಕಾಗಿ ಅವ್ರದ್ದು ಅವ್ರಿಗೆ ಕೂಡ ಅವ್ರದ್ದು ಅವ್ರ ಹಿಡ್ಕೋತಾರನ್ರಿ.
ಹ್ಞೂ ನೀನು ಮಂಗ್ಯಾನ ಮಗನ ನಿಂದ ಇದೆಲ್ಲ.
ಇವನ ಕಲ್ಯಾಣ ರೀ ನಾ ಹಿಡ್ಕೋತನ ತುಸ್ಕೊಂಡ್ ಬಂದಿದ್ರಿ.
ಹಾಂ ಗೊತ್ತಪ್ಪ ನೀ.
ದೊಡ್ಡ ಇದನ್ನ ಮಕ್ಕಳ ಗಂಟು ಬಿದ್ರಿಪ್ಪ ನಾನು.
ಇಲ್ಲ ಗೌಡ್ರ, ನಾವು ಗಾಡಿ ಹಚ್ತಾನ ನಡ್ರ, ಗಾಡಿ ಹಚ್ಚಲ್ರಿ ಬೈಲ್ಗೆ ಹಚ್ತ.
ಗಾಡಿ ಹಚ್ಚಲ್ಲ, ಹೋದ್ ಬೈಲ್ಕ್ ಹೋದ್ ಹಚ್ಚ ಬಾ.
ನಾ ಕಬ್ಬಿನ ಬಡ್ಡಿಗೆ
ಏ ದೊಡ್ಡ ಕಾರ್ ಗಾಡಿಯಾಗ ನನ್ನ ಮಗಳನ್ನ ಕರ್ಕೊಂಡ್ ಬಂದಿರಿ, ಭಾರಿ ನಿಮ್ಗೆ ಸನ್ಮಾನ ಮಾಡಿ ಒಂದೊಂದು ಶಾಲ್ ಹೊಸ್ತನ್ ಬರ್ರಿ ಮಕ್ಕಳ್ರಿ.
ಹೌದ್ರಾ
ಗೌಡ್ರ ಮಲ್ಯಾರಿ
ಹಾ ಹಾ
ಟ್ಯಾಕ್ಟರ್ ಹಚ್ತಾನ್ರಿ, ನಾ ಕಬ್ಬಿನ ಬಡ್ಡಿಗೆ ನೀರ್ ಬಿಡ್ತೇನ್ರಿ.
ಹಾ ಕಬ್ಬಿನ ಬಡ್ಡಿಗೆ ನೀರು ಬಿಡ್ತೀಯ?
ಮಗನ?
ಹ್ಞೂನ್ರಿ,
ನಾ ಡಾಕ್ಟರ್ ಚಾವು ನೀ ಕಬ್ಬಿನ ಬಡ್ಡಿ
ನಿನ್ನ ಅವ್ನು ತೆಂಗಿನ ಗಿಡದ ಬಡ್ಡಿಗೆ ಬಿಡ ನೀರ, ಕಬ್ಬಿನ ಗಾಡಿಗೆ ನೀರು ಬಿಡ್ತಾನ.
ತೆಂಗಿನ ಗಿಡದ ಬಡ್ಡಿಗೆ ಬಿಡ್ತಾರನ್ರಿ ನೀರ್ರಿ.
ಅಲ್ರು ಎಟ್ರೆ ಸ್ಯಾನ್ಯಾರಿದ್ರು ಒಂದು ಹೇಳಿದ ಕೆಲಸ ಬಿಟ್ಟಾರ ಮಕ್ಕಳು. ಕಾರ್ ಗಾಡಿ ತಗೊಂಡ್ ಹೋಗ್ರಿ ಅಂದ್ರೆ ಅದು ಟ್ರ್ಯಾಕ್ಟರ್ ತಗೊಂಡ್ ಹೋಗ್ಯಾರ.
ಅದು ಬರಬರಿ ರೀ ಗೌಡ್ರ. ಇನ್ನೊಂದು ಮಾಡ್ಯಾನ್ರಿ ಇವ ಮಲ್ಯಾರಿ, ಅಲ್ಲಿ ಡಾಕ್ಟರ್ ಹಚ್ಚಿನ್ರ ಹೋಗಿ ಬರೋದ್ರಾಗ ಟೇರಿಂಗ ಗಪ್ಪಾಗಿತ್ರಿ.
ಏನ್ ಮಾಡ್ಯಾನ? ಹಾ, ಟೇರಿಂಗ್ ಗಪ್ಪಾಗಿತ್ತು, ಟೂಬ್ ಗಪ್ಪಾಗಿತ್ತು, ಏನು ಇದು?
ಹೇಳಲೇ ಮತ್ತೆ ನನ್ನ ಮಗನ, ಹೇಳ ಹೇಳ.
ಸ್ಟೇರಿಂಗ್ ಹೆಂಗ್ ಗಪ್ಪಾಕೈತಿ ಓ ಕಲ್ಯ.
ಇದನ್ನ ಮಾಡ್ಕೋತ ಬಂದ್ರಿ ನಾ ಅಲ್ಲಿದ್ದ ಇಲ್ತಕ.
ಇಲ್ಲ ರೀ, ಅವ್ ಕಬ್ಬಿಗೆ ನೀರು ಬಿಡ್ತಾನ್ರಿ, ನಾ ಗೊಂಜಾಳ ತೆನಿಗೆ ನೀರು ಬಿಡ್ತೇನೆ ರೀ.
ಇಲ್ರಿ,
ಬಾರ್ಲಿ ನಡೀಲಿ.
ಹೋರಿ ಹೋರಿ ಕೆಲಸ ಮಾಡೋರಿ, ಹಂಗ ತೋಟದಾಗ ಹೋಗಿ
ಇದು ನೋಡಿಲ್ಲಿ ಮಂಗೆ. ಏಯ್ ಎಂಟು ಪರಗದ ಎಂಟು ಪೋಚ್ ಕಡೆಗೆ
ಇದನ್ನ ಕರ್ಕೊಂಡ್
ಇದನ್ನ ಕರ್ಕೊಂಡು ಹೋಗ್ರಿ ಆ ಕಡೆ.
ಟುಚುಕ್ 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 ನಾಯಿ ನಾಯಿ.
ಇದನ್ನೇನು ಜೂಲಿ ನಾಯಿ ಅಂತ ಅದು ಏನ್ ತಂದ್ರಿ? ಜೂಲಿ ನಾಯಿ ತಂದು ಕುಡ್ಸಾಗೈತಿ ಮನ್ಯಾಗ, ಕರ್ಕೊಂಡು ಹೋರಿ ಅದನ್ನ ಹೊರಗೆ.
ಏ ನಾಯಿ ನೋಡ್ಲೆ ಮಲ್ಯ ನಾಯಿ.
ಹಂಗಲ್ಲ, ಅಪ್ಪ ಇದ್ದಲ್ಲಿ ಮಗ, ಮಗ ಇದ್ದಲ್ಲಿ ಅಪ್ಪ ಇರ್ಬೇಕತ್ತಾರಲ್ಲ.
ಏ ಕರ್ಕೊಂಡ್ ಹೋರಿ ಇದನ್ನ ಮೊದಲು, ಜೂಲಿ ನಾಯಿನ ಮನೆಯಿಂದ ಕರ್ಕೊಂಡ್ ಹೋರಿ ಆ ಕಡೆ ಹೊರಗ.
ಸೇಮ್ ಸೇಮ್
ಇದ್ದಲ್ಲಿ ಮಗ ಅಪ್ಪ ಮಗ ಹೆಂಗ್ ಕೂತಾರ ನೋಡ.
ಟುಚುಕ್ ಟುಚುಕ್ same same but liplet English. ನಮ್ಗೇನು ಇಂಗ್ಲೀಷ್ ಬರ್ತೈತೆ ಬಿಡ್ತೈತ್ಲಿ ಏನ್ರಿ ಅಂದ್ಬಿಡ್ದ.
ಇಂಗ್ಲೀಷ್ ಅಲ್ಲಿ ಕನ್ನಡ ಮಾತಾಡಿದ್ರ ತಿಳಿಯಂಗಿಲ್ಲ, ಅದಕ್ ನೋಡ ಹೆಂಗ್ ಬೈತೀನಿ.
ಹ್ಞೂ ಇಲ್ಲ ಹ್ಞೂ ಬೈ
ಏ ಬೌ ಬರ್ತೇನ ಕಬ್ಬಿನ ಪಡೆ ಬೇಡ, ಏನಂದ್ರು ತಿಳಿಯಂಗಿಲ್ಲ.
ಹಾಚೆ ಹಾಚೆ ಹರ್ ಹರ್ ಹರ್.
ಹರ್ ಹರ್. ಏ ನಮ್ಮ ನಾಯಿ ಬರೈತಿ ಮಲ್ಯ.
ಹೇಳ್ ಕಲ್ಯ.
ಅದ್ರ ನಾಯಿ ಯಾಕೆ ಅವ್ನು ಜೋಡ್ ಕೂತದ ಗೊತ್ತನ?
ಯಾಕ?
ನಾಯಿ ಭಾಷೆ ನಾಯಿಗೆ ಅರ್ಥ ಆಕತಿ.
ಹೌದು, ಮತ್ತ ನಾವಿಬ್ರು ಯಾಕೆ ಜೋಡದೀವು?
ಏ ಬಾಬಾ ಮಗನ, ನಮ್ಮ ಗೌಡ್ತರಿಗೆ ಏನ್ರಿ ಅಂದೇನು ಮತ್ತೆ?
ನಾ ಏನು ಅಂದಿದ್, ನೀ ಏನ್ರಿ ಅಂದಿ?
ನಿನ್ನ ಚರ್ಮ ಹಿಂಬರಿಕಿನ ಓಸ್ತಾನ.
ಮತ್ತೆ ನೀ ಏನ್ರಿ ಅಂದಿದ್ದೆ ಅಂದ್ರೆ ನಿನ್ನ ಚರ್ಮ ನಾ ಮುಂಬರ್ಕಿ ಒಸ್ತೀನಿ.
ಹಾ ಮಲ್ಯ, ಟ್ಯಾಕ್ಟರ್ದಾಗ ಸೀಮಿತ ಅವ್ರದನ್ ತೋಟಕ್ಕೆ ಬರ್ತಾನ, ಗೌಡ್ತಿಗೆ ಏನ್ರಿ ಅಂದಿದ್ದೆ ಅಂದ್ರೆ ನಿಂದೇನು ಚಂದ ಆಗೋದಿಲ್ಲ.
ಹೇಳ್ ಕಲ್ಯ. ಹ್ಮ್ ಹ್ಮ್
ಮತ್ತೆ ನೀನು ಹೆಂಗೆ ಮಾಡ್ತಾನ ಗೊತ್ತನ?
ಹೆಂಗ್ ಮಾಡ್ತಿ?
ಮಚ್ಗಾರ ಕೂಸುನ ಅಂಗಡಿಯಾಗ ಮರಿ ಕ್ವಾಂಕಿಗೆ ಹಾಕಿಸಿಂದ ನೀರು ಹಾಕಿ ಹಿಂಬರ್ಕಿಚ್ಚಿ ಅಂಗಿ ಕಳಿಸ್ದಂಗೆ ಕಳಿಸ್ತಾನಲ್ಲ ಚರ್ಮ, ಹಂಗ ಉಸ್ತಾನ ಮಗನ ಮತ್ತೆ.
ಹ್ಮ್ ಹಾ ಹಾ, ನಾನು ಹಂಗ ನಿಂದು ಅವ್ ಹಿಂಬರ್ಕಿ ಉಚ್ಚಿದ್ರ ನಾ ನಿಂದು ನಂದು ಏನ್ರಿ ಹೇಳಿದ್ದೆ ತಿಣಿ, ನಿಂದು ಮುಂಬುರ್ಕಿ ಉಸ್ತನ.
ಹ್ಞೂ, ನಿಂದ್ಯಾಕೆ ಹೋಗ್ಲೆ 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 ಏ ಹೋಗ್ಲೆ ಹೋಗೆ ಏ ನೋಡಿ ನಗಲೆ ಹೋಗ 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 ಏನು ಏನು ಹಾ
ನಾನು ನಿಂದ ಕೇಳಿ ಹೋಗ್ಲೆ ಹಾಗೆ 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 ನೋಡಿ ನಾಳೆ ಹೋಗ ಹಾಗ ಹಾಗ ಹಾಗೆ ಹೋಗ ಹೋಗ ಹೊಕ್ಕತ್ತೇಳ. ಹಾ.
ಡ್ಯಾಡಿ ಡ್ಯಾಡಿ,
ಹೇಳ್ತಂಗಿ
ನಾ ಹೊಲ್ದಾಗ ಹೋಗಿ ಬರ್ತೀನಿ.
ಹೊಲ್ದಾಗ ಹೋಗ್ಬಿಡ್ತೀವ?
ಹ್ಞೂ
ಹೋತಂಗಿ ಒಬ್ಬಕಿನ ಹೋಗ್ಬೇಡ,
ಹ್ಞೂ
ಅವನು ಕಲ್ಯಾಣ ಕರ್ಕೊಂಡು ಹೋಗು.
ಹ್ಞೂ ಆಯ್ತು.
ಅವ ಮಲ್ಯ ಊರು ಲಪಂಗ ಅದಾನ, ಮಲ್ಯಾನ ಕರ್ಕೊಂಡು ಹೋಗ್ಬೇಡ.
ಹ್ಞೂ ಹ್ಞೂ
ಆ ಕಲ್ಯಾಣ ಕರ್ಕೊಂಡ ತೋಟದಾಗ ಅಡ್ಡಾಡಿ ಚಂದ ನೋಡ್ಕೊಂಬ ತಂಗಿ.
ಆಯ್ತಪ್ಪ, ಹೋಗಿ ಬರ್ಲಿ.
ಹ್ಞೂ ಹೋಗಿ ಬಾ ತಂಗಿ.
ಕಲ್ಲು, ಏ ಕಲ್ಲು,
A Kalwars, a Malwars, a Gonjal Wars, a Karnataka Wars, a America Wars. What America? What Karnataka? Hus, hus, Har, Har, Har. Mallu going to house. Hus.
ಕಲ್ಲು, ಏ ಕಲ್ಲು,
ಯಾರು ಗೌಡ್ತಾರೆ? ನೋವು ಹೋಗಾಕತ್ತೀನಿ ರೀ,
ಬಾಲ ಹೊಲ್ದಾಗ ಅಡ್ಡಾಡಕ್ ಬರೋಣ.
ನೋವು ಹೋಗಿತೀನಿ ಗಪ್ಪ.
ಹಾಂ
ಗೌಡ್ತಿ ಬಂದಾಳ, ಹೊಲ್ದಾಗ ಹೋಗೋಣಲ್ಲ ಆತಾಳ.
ಕಲ್ಲು, what is this?
ಗೌಡ್ತಿ What is this ಇದ್ರಿ ಹಂಗಂದ್ರಿ?
ಹಾಂ, ಇದು ಏನು ಅಂತ?
What is this ಅಂದ್ರೆ ಯಾವುದು?
ಹಾಂ,
ಹೆಂಡಿಸ್ ಹೆಂಡಿಸ್ Ice cream ice cream.
ಹೆಂಡೀಸ್. ಹಾಂ ಹಾಂ ಹಾಂ,
ನೀವು ಯಾವಾಗ ತಿಂದಿಂಗ್ಸ್?
ಇಲ್ಲ.
What super ಜವಾರಿ ಆಕಳಸ್ ಕರ್ನಾಟಕಸ್ ಸೂಪರ್.
ಹಾಂ ಹಾಂ ಹಾಂ, ಎಸ್.
ತಿಂದು ನೋಡಿಂಗ್ಸ್?
No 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 no
ನಾ ತಿಂದು ತೋರಿಸ್ತಿಂಗ್ಸ್, ನಾ ತಿಂದು ತೋರ್ಸಿಂಗ್ಸ್.
no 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 no
Ice cream super. What your ಬ್ಯಾಡ್ರಿ, ಹೊಲ್ದಾಗ ಹೋಗ್ರಿ.
no no. ಹ್ಞೂ ಬಾ.
ಹೊಲ್ದಾಗ ಹೋಗುನ್ರಿ.
ಹ್ಞೂ
ಅಹೇ ಕಲ್ಯ ಗೌಡ ಹುಡುಗಿಗೆ ಇದು ಮಾಡ್ಲಕತ್ತಿ, ಹೆಂಡಿ ತಿನ್ಸ್ಲಕತ್ತಿ ಅಕ್ಷಿ. ಮತ್ತ ಹೇಳ ಹೊಕ್ಕಿನ ಈಗ ಹೇಳ್ತೀನಿ.
ಬರ್ರಿ.
ಬರ್ರಿ.
ಇದು ಏನ್ರಿ
ಇದು ಮೆಹಂದಿ.
ಮೆಹಂದಿ ಇಟ್ಟು ಹಚ್ಕೋತಾರ್ರಿ ಅಮೇರಿಕದಾಗ?
ಹಾಂ ಹಾಂ.
ಹೇಳ್ತೀನಿ ಅಲ್ಲ ಕಲ್ಯ.
ಹೊಲ್ದಾಗ ಏನೇನು ನೋಡ್ತೀರಿ ನೀವು?
ನೀವು ಏನೇನು ಹಾಕಿರಿ ಹೊಲದಾಗ?
ಗೌಡ್ರ ಹುಡುಗಿಗೆ ಕಲ್ಯ
ತೊಗರಿ, ಗೊಂಜಾಳ, ಮೆಕ್ಕಿತೆನಿ ಮತ್ತು ಕಬ್ಬ, ಬಾಳೆಕಾಯಿ, ಸೇಬುಕಾಯಿ
ಹಾಂ ಹ್ಞೂ ಹಾಂ
ಮಲ್ಯ
ಎಲ್ಲ ಹಾಕಿದ್ವಿ ನಾವು.
ಹೌದ್ರಿ, ನೋಡಂಬರ್ರಿ ಎಲ್ಲ.
ಬರ್ರಿ
ಹಾಂ.
ಈ ಕಲ್ಯಾಣ ನನ್ನ ಮಗ ಎಲ್ಲಿ ಹೋದವು? ನಾನು ಒಬ್ಬನ ಮೇವ್ ಕಡ್ಯಾಕ ಹಚ್ಚಿಲ್ಲಿ ಬರ್ಲಿ ಮಗ. ಗೌಡ್ರಿಗೆ ಹೋಗಿ ಹೇಳಿ ಚಾಡಿ ಹೇಳಿ ಆ ಮಗನ ಈ ಮನಿದಿಂದ ಒದ್ದು ಓಡಿಸ್ಲಿಲ್ಲ. ನನ್ನ ಹೆಸರು ಮಲ್ಯಾನ ಅಲ್ಲ. ಬರ್ಲಿ ಆ ಮಗ. ಏನ್ ಕಡಿತೈತಿ ಓ ಮೇವ. ಮನ್ಯಾಗ ಸಾಲಿ ಕಲಿ ಅಂದ್ರು ಕಲ್ತಿದ್ನಿ ಅಂದ್ರೆ ಯಾವ್ದ್ರ ಗೋರ್ಮೆಂಟ್ ನೌಕರಿ ಮಾಡ್ತಿದ್ನಿ. ಈ ಕಲ್ಯಾಣ ಜೋಡಿ ಕೂಡಿ ಗೌಡ್ರು ಹೊಲ್ದಾಗ ಕೆಲ್ಸಕ್ಕೆ ತಂದು ಹಚ್ಚಿ ತಾ ಮಗ ತಿರುಗಾಡಕತ್ಯ ಮಗ. ತಿರುಗಲಿ ಅವನು, ಅವನು ಎಷ್ಟು ದಿನ ತಿರುಗ್ತಾನ ತಿರುಗಲಿ.
ಮಲ್ಯ ಮಲ್ಯ ಮಲ್ಯ
ಏನಲ್ಲ ಚೋಟ್ಯ?
ಏ ಮಲ್ಯಲೇ, ಆ ಕಲ್ಯ ಆ ಗೌಡ್ತಿಗ ತೊರಕ್ ತೊಗೊಂಡೋಗ್ಯಾನ್ಲೇ.
ಅಲ್ಲ ಇವನು ಅವನು ಕಲ್ಯಾಣ ನನಗ್ ಗೊತ್ತಿರ್ಲಾರ್ದ ಗೌಡ್ತಿನ ತೊಗರ್ಯಾಗ ಬೆಟ್ಟ ನನ್ನ ಮಗನ ಎಂತ ಒಳ್ಳೆ ಚಲೋ ಚಲೋ ಮಂದಿನ ಮಣ್ಣಾಗಿಟ್ಟ ಮಗನ. ಈ ಮಗನ ಬಿಟ್ಟ ನನ್ನ ಒಂದ್ ಕೈ ನೋಡೇತಿರ ಅವ್ ನಾನು ಇನ್ನ.
ಬರ್ರಿ. ಈ ತೊಗರಿ ಎಷ್ಟು ಎತ್ತರ ಐತಿ ತೋರಿಸ್ತಾನೆ ಬರ್ರಿ ನಿಮ್ಗೆ.
ಹ್ಞೂ ನಿಮ್ದು ಏನಿದು?
ಹಾಂ, ನಮ್ದರಿ ನಿಮ್ದರಿ ಎಲ್ಲ ಗೌಡ್ತಾರ. ಬರ್ರಿ ಕಾಕ, ಒಳಗೆ ಬರ್ರಿ. ತೊಗರಿ ನೋಡ್ರಿ, ನಿಮ್ಮಟ್ಟ ಎತ್ತರ ಐತಿಲ್ರಿ.
ಹ್ಞೂ ಹಾಂ
ಕುಂಡ್ರಿ, ತಂಪೈತಿ ನ್ಯಾಳಿಗೆ ಕುಂಡ್ರಿ.
ರಾಡಿ ಐತಿಲ್ಲ ಎಲ್ಲ?
ಎಲ್ಲಿ ಹೋಗ್ಯಾರ್ಲಿ?
ಇಲ್ಲ ಕುಂಡ್ರಿ.
ಇದ ತೊಗರಿ ಹೋಗ್ಯಾರ? ಕಲ್ಯ, ಏ ಕಲ್ಯ ಮಗನ ಕಮ್ಮ ಅಂತ ಹುಡುಗಿ ಸಿಕ್ಕತೈತೆ ಹೇಳಿ ತೊಗರ್ಯಾಗ ಹೊತ್ಕೊಂಡ್ ಹೋಗಿ ಬಾ ನಿನ್ನ ಅವ್ನ ಇಲ್ಲಿ ಗೌಡ್ರಿಗೆ ಹೇಳ್ತಾನೆ.
ಹೇ ಏ ಇಲ್ಲಲೇ ತೊಗರಿ ತೋರ್ಸಾತೀನಿ ಗೌಡ್ರಿಗೆ ಹೋಗ್ತಾರಿಗೆ.
ಹಾ ತೋರ್ಸೋದು ಗೊತ್ತೈತಿ ನಿಂದ ತೊಗರಿ ಎಲ್ಲಾ ನೋಡಿಲ್ಲ ಇಲ್ಲಿ ಕಂಪ್ಯೂಟರ್.
ಈ ಮಗ ಹೇಳಿದನ ಕಂಪ್ಯೂಟರ್.
ಹಾ ಬಾ
ಗೌಡ್ತಾರ ಬರ್ರಿ, ನಿಮ್ಗೆ ತೊಗರಿ ತೋರ್ಸಕ್ ಹೋಗಿನಿಲ್ರಿ.
ಹ್ಞೂ
ಬರ್ರಿ ಬರ್ರಿ, ಯಾರಿಗೆ ಏನ್ ತೊಗರಿ ತೋರ್ಸ್ಯಾನು ಏನ್ ತೋರ್ಸ್ಯಾನು ಮಗನ ಬಾ ಐತಳ ಬಾ ಈಗ.
ಬರ್ರಿ, ಗೌಡ್ರಿ ಏನ್ ಮಾಡ್ತಾರ ನಡಿ ಮಗನ ಗೊತ್ತೈತಿ ನಡಿ ನನಗ. ಹಾ ಮಗ ಬಂದಾನ, ಈ ಮಗ ಹೇಳಿದತ್ತ ಈ ಮಗ ಬಂದಾನ.
ಅಲ್ಲ ಅವಳ
ಗೌಡ್ತಾರ ತೊಗರಿ ಚಲೋ ಐತಿಲ್ರಿ?
ಏ ಹಾ
ಹಾಂ ಚಲೋ ಐತಿ.
ನಿಮ್ಮಟ್ಟ ಎತ್ತರ ಐತಿಲ್ರಿ ನೋಡ್ರಿ.
ಏ ಎತ್ತರ ಐತಿ.
ನಾನು ನಿಮ್ಮಟ್ಟ ಅದನಿಲ್ಲ.
ಹಾ ಈಗ ಯಾರು ಯಾವ್ದರಟ್ಟದಾರು ಯಾವ್ದರ ಗಿಡ್ಡದಾರು ಗೊತ್ತಾಕೈತಿ.
ಹಾ ನಡಿ ಮಗನ ನಡಿ.
ಬಾ ಮಗನ ಈಗ, ಬಾ ಮಗನ ಗೌಡ್ರ ಅಂತೇಳಿ ಬಾ ಈಗ ಐತಿ ಈಗ. ಬಾ ಎಳಿ ಹುಡುಗಿ ಸಿಕ್ಕತೈತೆ ತೊಗರಿಯಾಗ ಹೊತ್ಕೊಂಡ್ ಹೋಗ್ಯಾನ.
ಹಾ ಕರಿ ಕರಿ ಮಗನ ಕರಿಯ.
ಗೌಡ್ರ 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 ಗೌಡ್ರ
ಹಾ ಕರಿ ಕರಿ ಮಗನ.
ಗೌಡ್ರ ಗೌಡ್ರ ಬರ್ರಿ ಒಂಟ ಇಲ್ಲಿ ಹೊರಗ್ ಬರ್ರಿ ಬರ್ರಿ.
ಏ ಯಾಕೋ ಕಲ್ಯಾಣ ಮೇಲೆ ಏನ್ ಎಬ್ಸಿರು ಇದನ್ನ ಯಾಕೆ ಹೋದ್ರಾಯ್ತಿರು?
ಏ ಬರ್ರಿ ಒಂಟ, ದಗದ್ ಕೆಟ್ಟದ್ ಬರ್ರಿ ಒಂಟ.
ಹೇಳ ಏನ್ ಕೆಟ್ಟ ಹೇಳ ಮಗನ.
ಏ ಗಪ್ ಹೇಳ್ತಾನ ಮಗನ, ಸುಮ್ಕೊಂಡ್ರ.
ಹಾ
ಅಲ್ಲೋ ಕಿವಿ ಕಿತ್ತಿನ ಹಾಡಿನ ಒಂದು ಸೌನ ಒದ್ರ ಹತ್ತಿರಿ, ಎದಕ್ ಒದ್ರ ಹತ್ತಿರು?
ಅಂತದ್ ಆಗೈತ್ರಿ, ಅದಕ್ ಹೋದ್ರಲ್ಲ ಆತನ ಅಟ್ಯಾಗ ಮೆಣಸಿನ್ಕಾಯಿ ಮಿಕ್ಸರ್ ಹಾಕಿದಂಗ ಆಕೈತ್ರಿ.
ಏನ್ರಿ ಆಗೈತೆ?
ಅದನ್ನ ಕೇಳಿದ್ರ ನೀವು
ಎಲ್ಲ ಅವ್ನ ಅಂತದೇನು ಹೇಳಿ ಹೇಳಲ್ಲ.
ಕೇಳ್ರಿ ಗೌಡ್ರ ಕೇಳ್ರಿ.
ಕಲ್ಯಾಣ ಎದಕ್ ಕಳಿಸಿದ್ರಿ?
ದನಕ್ಕದು ಮೇವು ಹಾಕತ್ ಹೇಳಿನಿ, ಕೊಟ್ ಅದ್ ನನ್ನ ಮಗಳನ್ನ ಸುತ್ತ ತೊಡ್ದಾಗ ಸುಮ್ ಬಾತ್ ಹೇಳಿನಿ ಮೇ.
ಮತ್ ಹಾ ಮತ್ರಿ ತ್ವಾಟದಾಗ ಹಾಸ್ಕೊಂಡ್ ಬರ್ಬೇಕಿಲ್ರಿ ಸುತ್ತ.
ಹಾ
ಮಗ ತೊಗರ್ಯಾಗ ಕರ್ಕೊಂಡ್ ಹೋಗ್ಯಾನ ಗೌಡ್ತೀನ್ರಿ.
ಲೇ ಏನರೇ ದಡ್ಡದಿವೋ ನೀನು?
ನಾ ದಡ್ಡ ಅದನ್ರಿ.
ತೊಗರ್ಯಾಗ ಮಗಳು ಆ ಕಡೆ ಈ ಕಡೆ ಹೊಲ ನೋಡ್ತಾನಂದಳ, ಹೊಲ್ದಾಗ ಹಸ್ಕೊಂಡ್ ಬಾತ್ ಹೇಳಿನಿ, ತೊಗರಿಯಾಗ ಕರ್ಕೊಂಡ್ ಹೋಗಿದ್ದು?
ಹಾ
ಗೌಡ್ರ ತೊಗರಿ ಎಷ್ಟ್ ಎತ್ತರ ಐತೆ ಅಂದ್ರಿ ಅದಕ್ಕ ನೋಡ್ರಿ ಗೌಡ್ರ, ಇಲ್ಲಿ ಬರ್ರಿ ಗೌಡ್ತಾರ. ಹಾ ಇವ್ರಟ್ಟ ಎತ್ತರ ಐತ್ರಿ ಅದು, ಅದನ್ನ ತೋರ್ಸಕ್ ಹೋಗಿನ್ರಿ. ಏನ್ ತಪ್ಪಾತ್ರಿ?
ಲೇ ಸರದ ನಿಂದ್ರ ಕಡೆ ಮಗ ಮುಂದಿಗೆ ಹೆಚ್ಚಿ ಮಾಪ್ ಮಾಡಿ ತೋರ್ಸಾಕ್ ಬರ್ತಾನ.
ಗೌಡ್ರ ಗೌಡ್ರ ತೊಗರಿ
ಇಲ್ರಿ ತೊಗರಿ ತೋರ್ಸಕ್ ಹೋಗಿನ್ರಿ, ಹೌದಿಲ್ರಿ ಗೌಡ್ತಾರ? ಹಾ ನೋಡ್ರಿ.
ಗೌಡ್ರ ತೊಗರಿ ತೋರ್ಸವ್ರು ನಿತ್ ತೋರ್ಸ್ತಾರ್ರಿ, ಈ ಮಗ ಕೂತ್ ತೋರ್ಸಾಕತ್ತಿದ್ರಿ.
ಹಾ ರೀ.
ಏ
ಸುಳ್ಳು ಹೇಳಿದ್ರ ಹುಡುಗನ ಕೇಳ್ರಿ.
ಏ ಕರೇನು ಹೋತಮ್ಮ?
ಚುಮ್ಮು ಚುಮ್ಮು ಮಾಡಕ್ರಲ್ಲಿ.
ಏ ಯಾಕೋ ಕಲ್ಯ?
ಇಲ್ರಿ ಗೌಡ್ರ, ಹಂಗಿಲ್ರಿ, ತೊಗರಿ ತೋರ್ಸಾತೀನಿ.
ಗೌಡ್ರಿ ಗೌಡ್ರಿ, ನಾ ಕಣ್ಣಿಲ್ಲ ನೋಡೇನ್ರಿ.
ತೊಗರಿಗೆ ಬುಗ್ರಿ ಬಿಟ್ಟ ಕಾಳ ಬಿಟ್ಟ
ಹಾ ಕಾಳ ಬಡ್ಡೆ ಆಗ್ಬಿಡ್ತೈತಿ ನನ್ನ ಮಗನ ತೊಗರಿಗೆ
ಅಲ್ವಾ? ಏ ಹುತ್ತ ನನ್ನ ಮಕ್ಕಳ್ರಿ, ಇದನ್ನ ನಾನು ತೋಟದಾಗ ಇಟ್ಕೊಳ್ಳಿ, ಇದನ್ನ ಮಾಡತ್ತೆ ನಿಮ್ಮ ಮಕ್ಕಳ್ರಿ.
ಬಡ್ಡೆ ಆಗ್ಬಿಡ್ತೈತಿ ಕಾಳ.
ಗೌಡ್ತಾರನ್ ಕೇಳ್ರಿ ನಾನು ಸುಳ್ಳು ಹೇಳಿದ್ರೆ, ಗೌಡ್ತಾರನ್ ಕೇಳ್ರಿ ನಾನು ಸುಳ್ಳು ಹೇಳಿದ್ರೆ.
ಹಾ ಏನು ಒದ್ದ ಹೊರಗೆ ಹಾಕ್ಬಿಡ್ಲ ನಿಮ್ಮನ?
ಏ ಬ್ಯಾಡ್ರಿ ಗೌಡ್ರ, ಕೈ ಮುಗಿತೀವ್ರಿ.
ಅವನ್ ಹೊರಗ್ ಹಾಕ್ರಿ, ನಾನ್ ಇಟ್ಕೋರಿ, ನಾ
ಹಾ ರೀ.
ಹಾ ಅವನ
ಒಳ್ಳೆ ಅದನ್ರಿ.
ಹಾ ನೀನ್ ಇಟ್ಕೋತನು, ಅವ್ನು ಹೊರಗೆ ಹಾಕ್ತಾನ.
ಹಾ ಹಾಕ್ರಿ, ನಾ ಗೌಡ್ತಾರ ಚಂದಂಗ ಇರ್ತಾನ ನೋಡ್ಕೋತನ್ರಿ.
ನೀರ್ ಏನು ಸುದ್ದದಿ?
ಗೌಡ್ರ ಅವನ ಇಟ್ಕೋರಿ, ನಾನು ಕಟ್ಕೋರಿ.
ಹಾ ಅದನ್ನ ಮಾಡ್ತಾನ, ಒಬ್ರನ್ನ ಇಟ್ಕೋತಾನ ಒಬ್ರನ್ನ ಕಟ್ಕೋತಾನ.
ಏನ್ ಮೂರು ಬಿಟ್ಟಾವದಿವೋ ಅನ್ನ ಹಾಕಿದ್ದನಿಗ್ ಇಟ್ಕೋರಿ ಕಟ್ಕೋರಿ ಅತ್ತಾರ ನಮ್ಮ ಮಗನ.
ಇಲ್ಲಲೇ ಕೆಲ್ಸಕ್ಕಲೇ
ಮತ್ ನಾರೇನ್ ಹೇಳಿದ್ದ
ಗೌಡ್ತಾರ.
ಏ ಮಂಗ್ಯಾನ ಮಕ್ಕಳ್ರಿ, ನಾ ಹೇಳಿದಂಗೆ ಕೆಲಸ ಮಾಡ್ಕೊಂಡ್ ಇರುದಾದ್ರ ಇಲ್ಲಿ ಇರ್ರಿ, ಇಲ್ಲ ಅಂದ್ರೆ ನೋಡಿಲಿ ಇಲ್ಲಿ ನಿಮ್ಗೆ ಜಾಗ ಇಲ್ಲ, ನಡ್ರಿ ಹೊರಗ.
ಗೌಡ್ರ ಹಿಂಗ್ಯಾಕ್ರಿ ನಿಮ್ಮ ನಮ್ಮ ಮುತ್ಯನ ಕಾಲಲ್ಲಿ ನಿಮ್ಮಲ್ಲಿ ದುಡ್ಕೋತ ಬಂದನ್ರಿ. ಈ ಮಗನ ಹೊರಗೆ ಹಾಕ್ರಿ. ಈ ಮಗ ಇವ್ ಬಂದ್ ಹೇಳ, ನೀವು ಬಂದನ್ರಿ.
ಆ ಮಗನೂ ಏನು ಸಾಧೋಗಲ್ಲ, ಈ ಮಗನೂ ಏನು ಸಾಧೋಗಲ್ಲ. ಇಬ್ರು ಕೂಡಿ ಸರಿಯಾಗಿ ಕೆಲಸ ಮಾತಾಡ್ಕೊಂಡ್ ಮಾಡೋದಾದ್ರ ಮಾಡ್ಕೋತ ಇರ್ರಿ, ಇಲ್ಲ ಅಂದ್ರೆ ಇಬ್ರು ಔಟ.
ಹಾ ಹಾ ಏ ಗಪ್ಪ.
ಗೌಡ್ರ? ನಂದ
ಏ ಗೌಡ್ರ ಕೆರಳು ಹೊಡೆದ ಯಾರಿಗ್ ಗೊತ್ತ? ನಿನಗದ ನಿನಗದ.
ನಿನಗದ
ನಿಮಗೆ.
ಏ
ನಿನಗದ ಹೋಗ್ ಹೋಗಿ ಶಾನ್ಯಾದಿ.
ಹೋಗ ಹೋಗ. ಆಯ್ತು ಗೌಡ್ರ, ನಾ ಅಗದಿ ಪದ್ಧತಿ ಸರಿ ಮಾಡ್ತೇನ್ರಿ. ಮಾಡೋಗ ಏ
ಏ
ಹೋರಿ ಕೆಲಸ ಮಾಡ ಹೋರಿ.
ಹೋಗಲೇ. ಗೊತ್ತ ಗೊಂಜಾಳ ಮೆಕ್ಕಿತೇನೆ ಅಂತ ಅವನ
ಬಾಯಲ್ಲಿ ಮೇವು ಕಡಿದೈತಿ ಬಾಯಲ್ಲಿ. ಏ ಅವ ಹುಲ್ಲಿ.
ಏ ಚೋಟಿ ಮಾವಿನಕಾಯಿ ತುಡುಗ್ ಮಾಡಕ್ ಬಂದೆ ಮಗನ ನೀ?
ಇಲ್ರಿ ಗೌಡ್ರಿ.
ಹಾ ಮತ್ತೆ ಇಲ್ಲೇ ಬಂದೆ ಮಗನ ನೀ?
ಮೆಕ್ಕಿತೇನೆ ತಿನ್ನಾಕ ಬಂದ ನೀನು ಒದ್ದು ಬಿಡ್ತಾನ ಓದಿತಾನ.
ಏ ನಡಿ ಮಗನ.
ಬ್ಯಾಡ್ರಿ.